ಪಾಕ್ ವಿರುದ್ಧ ಮುಸ್ಲಿಂ ಸಮುದಾಯದ ಆಕ್ರೋಶ ಪ್ರತಿಭಟನೆ. ಮಂಡ್ಯ ಜಿಲ್ಲೆಯ ಮದ್ದೂರಿನ ಕೊಪ್ಪದಲ್ಲಿ ಪಾಕಿಸ್ತಾನದ ವಿರುದ್ಧ ಮುಸ್ಲಿಂ ಸಮುದಾಯದವರು ಪ್ರತಿಭಟನೆ ಮಾಡಿದ್ದಾರೆ. ಪಾಪಿ ಪಾಕಿಸ್ತಾನ ಸರ್ವನಾಶವಾಗಲಿ ಅಂತ ಮುಸ್ಲಿಮರು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ಮಾಡಿದರು. ಎಂಎಲ್ಸಿ ವಿವೇಕಾನಂದ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಿದರು. ಹಿಂದೂಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ ಸರ್ವನಾಶವಾಗಲಿ ಅಂತ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ನಾವೆಂದಿಗೂ ಹಿಂದೂಸ್ತಾನದ ಜೊತೆಗಿರ್ತೇವೆ. ನಾವೆಲ್ಲ ಹುಟ್ಟಿ ಬೆಳೆದಿರುವುದು ಈ ಭಾರತದ ಮಣ್ಣಲ್ಲಿ. ಭಯೋತ್ಪಾದನೆ ಬೆಂಬಲಿಸುವ ಪಾಕಿಸ್ತಾನಕ್ಕೆ ನಮ್ಮ ಸೈನಿಕರು ತಕ್ಕ ಪಾಠವನ್ನು ಕಲಿಸ್ತಾರೆ. ಮೋದಿಯವರ ನಡೆಯನ್ನು ನಾವು ಬೆಂಬಲಿಸ್ತೇವೆ ಅಂತ ಮುಸ್ಲಿಂ ಸಮುದಾಯದವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್, ಇನ್ಖಿಲಾಫ್ ಜಿಂದಾಬಾದ್.
ಯಾರು ಇನ್ನೊಬ್ರು ಮಾತಾಡ್ತೀರಾ?
ಭಾರತ ದೇಶ ನಮ್ಮ ದೇಶ. ಈ ದೇಶ, ನಾವು ಈ ದೇಶದಲ್ಲಿ ಮೂಲ ನಿವಾಸಿಗಳು. ನಮ್ಮ ಪ್ರೀತಿ ನಬಿ, ಮುತ್ತು ನಬಿ, ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವರಿಗೋಸ್ಕರ ನಮ್ಮ ತಂದೆ ತಾಯಿಗಿಂತ ಹೆಚ್ಚು ನಾವು ಪ್ರೀತಿ ಮಾಡುತ್ತೇವೆ, ಮಕ್ಕಳಿಗಿಂತ ಹೆಚ್ಚು ಪ್ರೀತಿ ಮಾಡುತ್ತೇವೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ಏ ಮುಸಲ್ಮಾನರೇ, ನೀವು ಯಾವ ದೇಶದಲ್ಲಿ ನೆಲದಲ್ಲಿದ್ದೀರಾ ಆ ದೇಶಕ್ಕೆ ಗೌರವ ಕೊಡಿ, ಅವಶ್ಯಕತೆ ಇದ್ದರೆ ಪ್ರಾಣ ಕೊಡಿ ಅಂತ ಹೇಳಿದ್ದಾರೆ. ಈ ಕಾಶ್ಮೀರದಲ್ಲಿ ನಡೆದ ಘಟನೆಗೆ ನಾವು ವಿರೋಧಿಸುತ್ತೇವೆ, ಖಂಡಿಸುತ್ತೇವೆ. ಈ ರಾಷ್ಟ್ರಕ್ಕೋಸ್ಕರ ಮೋದಿಜಿ ಜೊತೆ ನಾವು ನಿಂತುಕೊಳ್ಳುತ್ತೇವೆ. ಅವಶ್ಯಕತೆ ಇದ್ದರೆ ಸೈನ್ಯರ ಜೊತೆ ನಿಂತ್ಕೊಂಡು ನಾವು ಪ್ರಾಣವನ್ನು ನೀಡುತ್ತೇವೆ ಈ ದೇಶಕ್ಕೋಸ್ಕರ. ಜೈ ಹಿಂದ್, ಜೈ ಭಾರತ್, ಹಿಂದೂಸ್ತಾನ್ ಜಿಂದಾಬಾದ್.
ನಿಮ್ಮ ಹೆಸರು?
ಪಾಕಿಸ್ತಾನ್ ಮುರ್ದಾಬಾದ್.
ನಿಮ್ಮ ಹೆಸರು?
ಇಮ್ರಾನ್ ಖಾನ್, ಕೊಪ್ಪ.
ನಿಮ್ಮ ಹೆಸರು?
ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್, ಮುರ್ದಾಬಾದ್, ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, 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 ಪಾಕಿಸ್ತಾನ್ ಮುರ್ದಾಬಾದ್. ಸರ್ವನಾಶವಾಗಲಿ, ಸರ್ವನಾಶವಾಗಲಿ. ಮುಸಲ್ಮಾನರು ಜೀವ ಕೊಡಲಿಕ್ಕೆ ತಯಾರಾಗಿದ್ದೇವೆ, ತಯಾರಾಗಿದ್ದೇವೆ, ತಯಾರಾಗಿದ್ದೇವೆ. ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್.
ಕೊಪ್ಪ ಹೋಬಳಿ ಹೆಡ್ ಕ್ವಾರ್ಟರ್ ಇದು. RO plant ಬೇಕು ಅಂತ ನನಗೆ ನಮ್ಮ ಸಲೀಮು ಅವರು ನನಗೆ ಮನವಿ ಕೊಟ್ಟಿದ್ದರು. ಮನವಿ ಕೊಟ್ಟದ ವೇಳೆಯಲ್ಲಿ ನಾನು 7 ಲಕ್ಷ ರೂಪಾಯಿ ಗ್ರ್ಯಾಂಟನ್ನು ಕುಡಿಯೋ ನೀರಕ್ಕೆ ಎಲ್ಲ ಇಲ್ಲಿ ಒಂದು 4,000 ಜನ ಇದ್ದಾರೆ. ಈ ಭಾಗದಲ್ಲಿ ಮುಸ್ಲಿಂ ಬಾಂಧವರಿಗೆ ಕೊಡಬೇಕು, ಇಲ್ಲಿ ಈ ಭಾಗದಲ್ಲಿ ಕುಡಿಯೋ ನೀರಿಗೆ ಭಾರಿ ತೊಂದರೆ ಇದೆ ಅಂದ್ಬಿಟ್ಟು ಇವರಿಗೆ ನಾನು ನನ್ನ ಅನುದಾನದಲ್ಲಿ 7 ಲಕ್ಷ ರೂಪಾಯಿ ಗ್ರ್ಯಾಂಟ್ ಕೊಟ್ಟು ಇವತ್ತು ಗುದ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀನಿ ಸರ್.
ಎಷ್ಟು?
ಇವತ್ತು ಸ್ಟಾರ್ಟ್ ಆಯಿತು ಇವತ್ತು.
ಎಷ್ಟು ದಿನದಲ್ಲಿ ಕಾಮಗಾರಿ ಪೂರ್ಣ ಆಗ್ತದೆ?
ಕಾಮಗಾರಿ ಒಂದು 2ರಿಂದ 3 ತಿಂಗಳೊಳಗಡೆ ಕಂಪ್ಲೀಟ್.
ಈ ಏರಿಯಾದವರೆಲ್ಲ ನೀರನ್ನ ಬಳಸ್ಕೋಬೋದಾ?
ಎಲ್ಲ ಬಳಸ್ಕೋಬೋದು.
ಓಕೆ, ಆಯ್ತು. ತಮ್ಮ ಅಭಿಪ್ರಾಯ?
ನಾವೆಲ್ಲ ಭಾರತೀಯ ಮಕ್ಕಳು. ನಾವು ಭಾರತೀಯ ಮಕ್ಕಳಾಗಿ ನಾವೆಲ್ಲ ಒಗ್ಗಟ್ಟಾಗಿ ಪಾಕಿಸ್ತಾನವನ್ನು ಎದುರಿಸೋಣ. ಈಗ ನಿನ್ನೆ ಎಲ್ಲ ಮೊನ್ನೆ ನಮ್ಮ ಮುಸಲ್ಮಾನ ಮಹಿಳೆ, ಏನ್ ಹೆಸರು, ಕುರೇಶಿ ಹೋಗಿ ಪಾಕಿಸ್ತಾನದಲ್ಲಿ ಯುದ್ಧ ಮಾಡಿ ಗಡಿಯಲ್ಲಿ ಅವರು ತುಂಬಾನೇ ಈಗ ಇಡೀ ರಾಜ್ಯ ದೇಶ ನೋಡಂಗೆ ಹೆಸರಾಗಂಗೆ ನಮ್ಮ ಮುಸಲ್ಮಾನ ಮಹಿಳೆ, ನಾವು ನಮ್ಮ ಭಾರತದ ಗಡಿಯೊಳಗಿದ್ದೀವಿ, ನಮ್ಮದು ದೇಶ ಅಂತ ಎಲ್ರಿಗೂ ತೋರಿಸ್ಕೊಟ್ಟಿದ್ದಾರೆ. ನಾವು ಅವರು ಎಲ್ಲರೂ ಸೇರಿ ನಾವು ಒಗ್ಗಟ್ಟಾಗಿ ಭಾರತೀಯರಂತ ಎದುರಿಸಿ ಪಾಕಿಸ್ತಾನವ ಮೆಟ್ಟಿ ನಿಲ್ಲೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.